ದೇಶಾದ್ಯಂತ ನಡೆಯುತ್ತಿರೋ ಮತಗಳ್ಳರ ವಿರೋಧಿಸಿ ಹಾಗೂ ಸವಿತಾ ಸಮಾಜದ ವಿರುದ್ಧ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ನೀಡಿರೋ ಅವಹೇಳನಕಾರಿ ಹೇಳಿಕೆಯನ್ನ ಖಂಡಿಸಿ ಬ್ಯಾಟರಾಯನಪುರ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷರಾದ ಮಾನ್ಯ ಶ್ರೀ ಎನ್ ಬಸವರಾಜುರವರ ನೇತೃತ್ವದಲ್ಲಿ ನಾಗಾವರ ವೃತ್ತದಲ್ಲಿ ಬುಧವಾರ ಪ್ರತಿಭಟನೆ ನಡೆಸಿದರು. ಕಾಂಗ್ರೆಸ್ ಕಾರ್ಯಕರ್ತರು ಕೇಂದ್ರ ಬಿಜೆಪಿ ಸರ್ಕಾರ ಹಾಗೂ ಚುನಾವಣಾ ಆಯೋಗದ ವಿರುದ್ಧ ಘೋಷಣೆಗಳನ್ನು ಕೂಗುವ ಮೂಲಕ ತಮ್ಮ ಆಕ್ರೋಶ ಹೊರಹಾಕಿದರು. ಮತಗಳ್ಳತನ ವಿರೋಧಿಸಿ ಸಹಿ ಸಂಗ್ರಹ ಅಭಿಯಾನ ಕಾರ್ಯಕ್ರಮಕ್ಕೆ ಇದೇ ವೇಳೆ ಚಾಲನೆ ನೀಡಲಾಯಿತು. ಈ ವೇಳೆ ಅಧ್ಯಕ್ಷರಾದ ಶ್ರೀ ಎನ್ ಬಸವರಾಜು ಮಾತನಾಡಿ, ದೇಶಾದ್ಯಂತ ಬಿಜೆಪಿ ಮತ್ತು ಆರ್ಎಸ್ಎಸ್ ಸಂಘ ಪರಿವಾರದಿಂದ ಮತಗಳ್ಳತನ ನಡೀತಾ ಇದ್ದು, ಅಧಿಕಾರ ದುರುಪಯೋಗಪಡಿಸಿಕೊಳ್ಳುವ ಮೂಲಕ ಚುನಾವಣೆ ಆಯೋಗವನ್ನ ದುರ್ಬಳಕೆ ಮಾಡುತ್ತಿದೆ ಎಂದು ಆರೋಪಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ Shri M Jayagopalagowda, Shri H A Shivakumar, Shri T M Srinivas, Shri Ramesh, Shrimati Parvathamma, Shri Arun Kumar, Shri V Mohanraj, Shri Kantharaj, Shri Afzal Khan, Khan Bhai Thanisandra ಮತ್ತು ಬ್ಯಾಟರಾಯನಪುರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಈ ವಿಚಾರದಲ್ಲಿ ಬಹಳ ಏನು ಓಟ್ ಚೋರಿ ಮಾಡಿದ್ದಾರೆ. ಒಂದು ಮನೆಯಲ್ಲಿ, ಒಂದು ಶೀಟ್ ಮನೆಯಲ್ಲಿ ಸುಮಾರು ನಲವತ್ತು ಓಟು ಮಹದೇವಪುರ ಕ್ಷೇತ್ರದಲ್ಲಿ ಸೇರಿಸಿದ್ರು. ಅದನ್ನ ಅವರು ಕಂಡಿಡಿದು ಬಂದು ಇಲ್ಲಿ ಪ್ರತಿಭಟನೆ ಮಾಡಿದ್ರು. ತದನಂತರ ಅಧಿಕಾರಿಗಳು ಭೇಟಿ ಕೊಟ್ಟಾಗ ಆ ಮನೆ ಮಾಲೀಕ ಹೇಳ್ದ, ನಮ್ಮ ಮನೆಯಲ್ಲಿ ಇದ್ದಿದ್ದು ಇಬ್ಬರೇ ಇಲ್ಲಿ ಇದ್ದಿದ್ದು ನಾರ್ತ್ ಕಡೆಯವರು, ಆದ್ರೆ ಇಷ್ಟು ಜನ ಇಲ್ಲಿ ಇರ್ಲಿಲ್ಲ ಅಂತ ಹೇಳ್ದ, ಒಪ್ಕೊಂಡ. ಆದ್ರೆ ಎಲೆಕ್ಷನ್ ಅಧಿಕಾರಿ, ಎಲೆಕ್ಷನ್ ಚುನಾವಣೆ ಅಧಿಕಾರಿಗಳು ಇದ್ರ ಯಾವುದೇ ಸ್ಪಂದನೆ ಮಾಡಲಿಲ್ಲ. ಅದರಂತೆಯೇ ಇವಾಗ ಏನ್ ಬಿಹಾರ್ ಚುನಾವಣೆ ನಡೀತಾ ಇದೆಯೋ ಅಲ್ಲಿ ಸಹ ಎಲ್ಲ ಸರಿಪಡಿಸಿದ್ದಾರೆ. ಅದೇ ರೀತಿ ಮುಂದಿನ ದಿನದಲ್ಲಿ ನಮ್ಮ ಕರ್ನಾಟಕನು ಅದೇ ರೀತಿ ಮಾಡಬೇಕು. ಅದೇ ರೀತಿ ಇವತ್ತು ಏನಂತಂದ್ರೆ ಏನಂತಂದ್ರೆ ನ್ಯಾಯಸಮ್ಮತ ಆದ ಆದಂತ ಒಂದು ಚುನಾವಣೆ ನಡ್ಸ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ಏನು ಇವತ್ತು ಬರೀ ಪ್ರತಿ ಕ್ಷೇತ್ರ ಬರೀ ಮಹದೇವಪುರ ಕ್ಷೇತ್ರದ ಒಂದು ಗುರಿ ಆಗಿಲ್ಲ, ನಮ್ಮ ಕ್ಷೇತ್ರದ್ದು ಸಹ ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಓಟು ಸೇರಿಸಿದ್ದಾರೆ. ಖಂಡಿತವಾಗೂ ಇವಾಗ ಏನ್ ಸಹಿ ಸಂಗ್ರಹ ಮಾಡ್ತೀರ ತಮ್ಗೆಲ್ಲ ಗೊತ್ತಾಗ್ತದೆ. ಈಗ ತಾನೇ ನಮ್ಮ ಅಧ್ಯಕ್ಷರು, ಗ್ಯಾರಂಟಿ ಅಧ್ಯಕ್ಷರು ಹೇಳ್ದಂಗೆ ನಿನ್ನೆ ತಾನೇ ನಾವೆಲ್ಲ ಒಂದು ಬುಕ್ಗಳು ಕೊಟ್ಟಿದ್ದೀವಿ. ತಾವೆಲ್ಲ ಮನೆ ಮನೆಗೆ ಹೋಗಿ ಸಹಿ ಸಂಗ್ರಹಣೆ ಮಾಡಿ ಅವ್ರಿಗೆ ತಿಳಿಪಡಿಸಿ. ಇಲ್ಲ ಇದ್ರೆ ಏನಾಗ್ತದೆ, ಮುಂದಿನ ದಿನದಲ್ಲಿ ಈ ರೀತಿ ಕಳ್ಳ ಮತದಾನದಿಂದನೇ ಫಲಿತಾಂಶ ಪ್ರಕಟವಾಗ್ತದೆ. ಬರೀ ಇದನ್ನ ಚೆನ್ನಾಗಿ ಅರ್ಥಕೊಂಡು ಪ್ರತಿ ಕ್ಷೇತ್ರದಲ್ಲಿ ಇಪ್ಪತ್ತಿಂದ ಮೂವತ್ತು ಸಾವಿರ ಸೇರಿಸ್ಬಿಟ್ಟು ಫಲಿತಾಂಶ ಪಡ್ಕೊಳೋದಾಗಿದೆ. ಅದರಿಂದ ನ್ಯಾಯಯುತ ಏನೋ ಈ ಮುಂದೆ ಮುಂದಿನ ದಿನದಲ್ಲಿ ಭಾರತ ಚುನಾವಣೆ ಆಯೋಗದವರು ನ್ಯಾಯಯುತ ಒಂದು ಮತದಾನ ಮಾಡ್ಬೇಕಾದ್ರೆ ಡಿಜಿಟಿ ಡಿಜಿಟೀಕರಣ ಮಾಡ್ಬೇಕಾಗ್ತದೆ. ದಯವಿಟ್ಟು ಈಗ ಎಲ್ಲ ಎಚ್ಚೆತ್ಕೊಂಡು ತಾವೆಲ್ಲ ಮನೆಗಳಿಗೆ ಹೋಗಿ ಸಹಿ ಸಂಗ್ರಹಣೆ ಮಾಡಿ ನಾವು ತಾವೆಲ್ಲ ಮಾಡ್ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಒಂದೆರಡು ಮಾತಲ್ಲಿ ಅವಕಾಶ ಕೊಟ್ಟಿದ್ದು ಧನ್ಯವಾದಗಳು.
ಅರ್ಜೆಂಟಾಗಿ ನಿನ್ನೆ ರಾತ್ರಿ ಏನೋ ಅವ್ರಿಗೆ ಕರೆ ಬಂದಿದೆ, ಆದರೂ ಕೂಡ ಸ್ವಲ್ಪ ಸಮಯದಲ್ಲಿ ಬಹಳ ಅಚ್ಚುಕಟ್ಟಾಗಿ ಅವ್ರು ಮಾಡಿದ್ದಾರೆ. ಮುಂದಿನ ದಿವಸದಲ್ಲಿ ಇನ್ನೂ ಬಹಳ ಜೋರಾಗಿ ಮಾಡಲಿ ಅಂತ ಹೇಳ್ತಾ, ನಾವು ಬಹಳ ಎಚ್ಚೆತ್ಕೊಂಡು ಎಲ್ಲ ನಮ್ಮ ನಮ್ಮ ಏರಿಯಾದಲ್ಲಿ, ನಮ್ಮ ನಮ್ಮ ಬೂತಲ್ಲಿ, ಈ ಬೂತ್ ಬೂತ್ಗಳಲ್ಲಿ ವೋಟ್ ಲಿಸ್ಟಲ್ಲಿ ಏನು ಡಿಲೀಟ್ ಮಾಡ್ತಾ ಇದ್ದಾರೆ ಅದನ್ನು ದಯವಿಟ್ಟು ನಾವು ಎಚ್ಚೆತ್ಕೊಳ್ಬೇಕು. ಇಲ್ಲ ಅಂದರೆ ಮುಂದಿನ ದಿವಸದಲ್ಲಿ ನಮ್ಮ ಕಾಂಗ್ರೆಸ್ ಪರ ನಿಂತಂಥ ಸಮುದಾಯದ ವೋಟ್ಗಳನ್ನೆಲ್ಲ ಅವ್ರು ಕಿತ್ತಾಕ್ತಾರೆ. ಆಮೇಲೆ ನಮಗೆ ವೋಟ್ ಲೀಡಿಂಗ್ ಬಾ ಅಂದರೆ ಎಲ್ಲಿಂದನೂ ಬರಲ್ಲ. ದಯವಿಟ್ಟು ತಾವೆಲ್ಲ ಎಚ್ಚೆತ್ಕೊಂಡು ಈಗಲಿಂದಾನೇ ಅದ್ರ ಬಗ್ಗೆ ಈ ಬಿ ಎಲ್ ಎ ಟೂಗಳು ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಏನು ಪ್ರತಿ ಬಿ ಎಲ್ ಒ ಏನು ಬರ್ತಾರೆ ಗೌರ್ಮೆಂಟಿಂದ ಅವ್ರ ಜೊತೆ ನಮ್ಮ ಬಿ ಎಲ್ ಎ ಟೂಗಳು ಹೋಗಿ ಅವ್ರ ಜೊತೆ ನಾವೆಲ್ಲ ನಿಂತ್ಕೊಂಡು ಪ್ರತಿಯೊಂದು ಮನೆಯಲ್ಲೂ ವೋಟ್ ಲಿಸ್ಟಲ್ಲಿ ಜನ ಇದಾರ ಅಂತ ಅದನ್ನ ನಾವು ನೋಡ್ಕೊಂಡು ಬರ್ಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹಾಗೇನೆ ಬಹಳಷ್ಟು ನಮ್ಮ ಯುವ ಮುಖಂಡರು ಮತ್ತೆ ಎಲ್ಲ ಲೀಡರುಗಳು ಎಲ್ಲ ಬಂದಿದ್ದೀರಾ. ಸಮಯದ ಅಭಾವದಿಂದ ಎಲ್ಲರ ಹೆಸರು ತೆರೆಯೋಕ್ಕಾಗಲ್ಲ, ಕ್ಷಮಿಸ್ಬೇಕು ಅಂತ ಹೇಳ್ತಾ ಆಗ್ಲೇ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ ಈಗ ನಮ್ಮ ಬ್ಲಾಕ್ ಅಧ್ಯಕ್ಷರು.
ಬ್ಲಾಕ್ ಅಧ್ಯಕ್ಷರಾದಂಥ ಜಯಗೋಪಾಲ್ ಗೌಡ್ರೆ ಮತ್ತು ನಮ್ಮ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂಥ ಶಿವಣ್ಣವರೇ ಮತ್ತು ಎಲ್ಲರೂ ಎಲ್ಲರೂ ಬಂದಿದ್ದೀರಾ. ಬಹಳ ಸಂತೋಷ ಆಗ್ತಾ ಇದೆ. ವೋಟ್ ವೋಟ್ ಚೋರಿ ಕಾರ್ಯಕ್ರಮ ಬಂದಿರೋ ಎಲ್ಲರೂ ಸುಸ್ವಾಗತವನ್ನು ಬಯಸುತ್ತಾ ಇವಾಗ ಸಹಿ ಸಂಗ್ರಹ ಸಹಿ ಸಂಗ್ರಹಣೆ ಮಾಡ್ತಾ ಇದ್ದೀವಿ.
ಬಾಯಿ ಹರಿದ ಸಿಟಿ ರವಿಗೆ, ಇಷ್ಟ ಬಂದಂತೆ ನಾಲಿಗೆ ಹರಿಬಿಡುತ್ತಿರುವ ಶಾಸಕ ಸಿಟಿ ರವಿಗೆ.
ಅಧಿಕಾರ ಕಾಂಗ್ರೆಸ್ ಪಾರ್ಟಿಗೆ, ಕೃಷ್ಣ ಬೈರೇಗೌಡರಿಗೆ, ಕಾಂಗ್ರೆಸ್ ಪಾರ್ಟಿಗೆ.
ಮುಂದಿನ ಮುಖ್ಯಮಂತ್ರಿ ಕೃಷ್ಣ ಬೈರೇಗೌಡರಿಗೆ, ಮುಂದಿನ ಮುಖ್ಯಮಂತ್ರಿ ಕೃಷ್ಣ ಬೈರೇಗೌಡರಿಗೆ, ಮುಂದಿನ ಮುಖ್ಯಮಂತ್ರಿ ಕೃಷ್ಣ ಬೈರೇಗೌಡರಿಗೆ.
ಈಗ ಸಹಿ ಸಹಿ ಸಂಗ್ರಹಣೆ.